ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಅರುಣ್ ಭೂಪಾಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಬಿ ಪಿ ನ್ಯೂಸ್ ಸ್ಟುಡಿಯೋದಲ್ಲಿದ್ದಾರೆ. ಇವತ್ತು ಯಾಳ್ಪಿ ಸಿನಿಮಾ ಬಳ್ಳಾರಿಯಲ್ಲಿ ಆ, ಬಹುತೇಕ ಸದ್ದು ಮಾಡ್ತಿರ್ತಕ್ಕಂಥ ಯಾಳ್ಪಿ ಸಿನಿಮಾದ ಆ, ಚಿತ್ರತಂಡವೇ ನಮ್ಮ ಜೊತೆಗಿದೆ. ಇವತ್ತು ಬನ್ನಿ ಅವ್ರ ಜೊತೆ ಸುದೀರ್ಘವಾಗಿ ಮಾತಾಡೋಣಂತೆ. ಅದರಲ್ಲಿ ಪ್ರಮುಖವಾಗಿ ಆ, ಆ ಒಂದು ಆ, ಯಾಳ್ಪಿ ಚಿತ್ರದ ನಿರ್ದೇಶಕರಂತ ಓಬಳೇಶ್ವರ್ ನಮ್ಮ ಜೊತೆಗಿದ್ದಾರೆ. ಅದೇ ನಿಟ್ಟಿನಲ್ಲಿ ಅದರ ಒಂದು ನಾಯಕ ನಟರಾದಂತಹ ವಿಜಯ್ ಚಕ್ರವರ್ತಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರಿಬ್ಬರ ಬಗ್ಗೆನೂ ಆ, ಜೊತೆಗೆ ಚರ್ಚೆ ಮಾಡೋದ್ರ ಮೂಲಕ, ಯಾಕಂದ್ರೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಸಿನಿಮಾ ಆ, ತೆರೆ ಕಾಣಲಿದೆ. ಆ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಬಂದಿದ್ದಾರೆ. ಬನ್ನಿ ಅವ್ರ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣಂತೆ. ಇವರೇ, ಆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ತೆ ಸರ್.
ಆ, ನಿಮ್ಮ ಕನಸು, ಆ, ಇಷ್ಟು ವರ್ಷಗಳ ಕನಸು ಆ, ಇನ್ನೇನು ತೆರೆಗೆ ಅಪ್ಪಳಿಸಲಿದೆ.
ಹೌದು ಸರ್. ಹೌದು ಸರ್.
ಸೊ ಅದಕ್ಕೆ ಆ ಒಂದು ಸಿನಿಮಾದ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ಆ, ನಿಮ್ಮದೊಂದು ಪರಿಚಯ, ಆ, ನೀವು ಸಿನಿಮಾ ಇಂಡಸ್ಟ್ರಿಗೆ ಯಾಕೆ ಬಂದ್ರಿ ಅನ್ನೋದ್ರ ಬಗ್ಗೆ ಸ್ವಲ್ಪ.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ಸುಡಗ ಸುಡಗ ಬಂದ ಸುಡಗಾಡಿಗ. ಹತ್ತ ನೋಡು, ಹಿತ್ತ ನೋಡು, ಮೇಲೆ ಕೆಳಗೆ ಎಲ್ಲ ನೋಡು, ಹೇಳಿ ಕೇಳಿ ಬರದು ಬರದು ನಿನಗೆ ನಿನಗೆ ಸಾವು ಈಗ. ಗಂಟಲಿಗೆ ನೀರು ಬೇಕೇ? ಸಾಯು ನಿನಗೆ ಬಯಕೆ ಯಾಕೆ? ತಪ್ಪಿಗೆ ತಪ್ಪದು ತಪ್ಪದ ಶಿಕ್ಷೆ, ಒಪ್ಪಿಗೆ ಒಪ್ಪದು ಒಪ್ಪದ ರಕ್ಷೆ.
ನಿಂತಾಗ ಬುಗುರಿಯಾಟ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣ.
ನಮಸ್ಕಾರ ವೀಕ್ಷಕರೇ, ನಾವು ನನ್ನ ಹೆಸರು ಎಂ ಎಂ ಓಬಳೇಶ್ ಯಾಳ್ಪಿ ಅಂತ, ಯಾಳ್ಪಿ ಸಿನಿಮಾದ ನಿರ್ದೇಶಕ. ಮೊಟ್ಟ ಮೊದಲನೇ ಬಾರಿಗೆ ನನ್ನ ಸಿನಿಮಾ ತೆರೆಯಲ್ಲಿ ಕಾಣ್ತಾ ಇದೆ ಅಂದ ತಕ್ಷಣ ಫಸ್ಟ್ ಎಲ್ಲರಿಗಿಂತ ಎಕ್ಸೈಟ್ ಆಗಿ ನಾನು ಕಾಯ್ತಾ ಇದ್ದೀನಿ, ತೆರೆ ಮೇಲೆ ಯಾವ ಥರ ಕಾಣುತ್ತೆ, ನನ್ನ ನಿರ್ದೇಶನ ಯಾವ ಥರ ಮೂಡಿ ಬಂದಿದೆ ಅಂತ ವೇಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದು ಜನಕ್ಕೆ ಎಷ್ಟು ಮಟ್ಟಿಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಕಾಯ್ತಾ ಇದ್ದೀನಿ.
ಸೊ ರೈಟ್, ಈಗ ನೀವು ಬೇಸಿಕಲಿ ಬಳ್ಳಾರಿ ಮೂಲದವರಾಗಿರೋದ್ರಿಂದ, ಯಾಳ್ಪಿ ಗ್ರಾಮದವರಾಗಿರೋದ್ರಿಂದ, ಸೊ ಈ ಸಿನಿಮಾ ನಿಮ್ಮನ್ನು ಯಾವ ರೀತಿ ಆವರಿಸ್ಕೋತು ಅಂತ?
ಹೌದು ಹೌದು ಸರ್. ಹೋರಿಸ್ಕೊಳ್ತು ಅಂತಂದರೆ ಸರ್, ಈಗ ಬಳ್ಳಾರಿ ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ಗ್ರಾಮ ಯಾಳ್ಪಿ ಅನ್ನೋ ಒಂದು ನನ್ನ ಮೂವಿ ಟೈಟ್ಲಿಂದನೇ ನಾನು ಯಾಕೆ ಬಂದೆ ಅಂತಂದರೆ ಸರ್, ಇಲ್ಲಿನ ಒಂದು ನೇಚರು, ಇಲ್ಲಿನ ಒಂದು ಭಾಷೆ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಕೆಲವು ಘಟನೆಗಳನ್ನ ಆಧಾರವಾಗಿಟ್ಟುಕೊಂಡು ಇದನ್ನು ನಾನು ತೆರೆ ಮೇಲೆ ತೋರಿಸಿದ್ರೆ ಯಾವ ಥರ ಕಾಣುತ್ತೆ, ಯಾವ ಥರ ಜನ ರಿಸೀವ್ ಮಾಡ್ಕೊತಾರೆ, ಒಂದ್ಸರಿ ನಾನು ಒಂದು ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಒಂದು ಚಿಕ್ಕ ಒಂದು ಪ್ರಯತ್ನ ಈ ಸಿನಿಮಾದಿಂದ ನಾನು ತೋರ್ಸೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಸರ್.
ಹ್ಞೂ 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 ಇದು ನೈಜ ನೈಜ ಘಟನೆ ಅಂತ ಸಬ್ಟೈಟಲ್ ಇದೆ.
ಹೌದು ಸರ್, ಹೌದು
ಸೊ ಇದನ್ನ ಹೆಂಗೆ ಸ ನೀವು ಸಮರ್ಥಿಸ್ಕೋತೀರಿ ಅಂತ?
ಸರ್. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಿಯಲ್ ಸ್ಟೋರಿನೇ ಸರ್.
ಹ್ಞೂ
ಬಟ್ ಮೂವಿ ಬಿಗಿನಿಂಗಿಂದ ಹಿಡಿದು ಎಂಡಿಂಗ್ವರೆಗೂ, ಅಂದರೆ ಪ್ರೀ ಕ್ಲೈಮ್ಯಾಕ್ಸ್ವರೆಗೂ ಆಲ್ಮೋಸ್ಟ್ ರಿಯಲ್ ಸ್ಟೋರಿನೇ ಸರ್.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಬರ್ತಾ ಇರೋದು ಕೆಲವು ನನ್ನ ಕಾಲ್ಪನಿಕ ದೃಶ್ಯಗಳನ್ನ ನಾನು ಅಳವಡಿಸ್ಕೊಂಡಿದ್ದೀನಿ ಸರ್ ಮೂವಿಗೆ.
ಅಂದರೆ ಬ ಪಾತ್ರಗಳು ಮಾತ್ರ ನೈಜ ಪಾತ್ರಗಳು, ಹ್ಞೂ ಹ್ಞೂ
ಪಾತ್ರಗಳು ಹೆಸರುಗಳಾಗಿರಲಿ, ಊರ ಹೆಸರಾಗಿರಲಿ, ಪಾತ್ರಗಳ ಹೆಸರುಗಳಾಗಿರಲಿ, ಪ್ರತಿಯೊಂದು ಆ ಲೊಕೇಶನ್ಸ್ ಆಗಿರಲಿ, ಕೆಲವು ಎಲ್ಲ ನೈಜ ಘಟನಾಧಾರಿತವಾದಿದ್ದೆ ಸರ್.
ಹ್ಞೂ ಓಕೆ. ಸೊ ಈಗ ನಿಮ್ಮ ಈಗ ನಿಮ್ಮ ಹೊಟ್ಟೆಯಲ್ಲಿ ಏನಿದು ಕತೆ ಮೂಡುತ್ತಾ, ಆ ಕತೆ ಮೂಡಿದಾಗೆ ಅಲ್ಲಿಂದ ಸ್ಟಾರ್ಟ್ ಆದ ಜರ್ನಿ, ಯಾಕಂದರೆ ಆ ಕತೆ ನೀವು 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 ಮಾತ್ರ ನೋಡಿರ್ತೀರಿ ಪ್ರಾರಂಭದಲ್ಲಿ, ಅದು ನಿಮಗೆ ಕ್ಯಾಮ್ರಾಮನ್ ಆಗಿರ್ಬೋದು, ಮತ್ತೊಬ್ಬರು ಆಗಿರ್ಬೋದು, ಎಲ್ಲರೂ ನೀವು ಕನ್ವಿನ್ಸ್ ಮಾಡಬೇಕು ಆ ಚಿತ್ರ ಹೆಂಗಿದೆ ಹೆಂಗಿದೆ ಅನ್ನಂಗೆ.
ಹಾಂ ಹಾಂ ಹೌದು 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 ಸರ್, ಹೌದು ಹೌದು ಸರ್, ಹೌದು ಹೌದು ಹಾಂ ಸರ್.
ಸೊ ಆ ನಿಟ್ಟಿನಲ್ಲಿ ನಿಮಗೆ ಯಾವ ರೀತಿ ಕೋಆಪ್ರೇಟ್ ಮಾಡಿದ್ರು ಎಲ್ಲ ಟೆಕ್ನಿಷಿಯನ್ಸ್?
ಹಾಂ, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಯಾವುದು ಮೂವಿನೂ ಮಾಡಿಲ್ಲ ಸರ್ ಇದುವರೆಗೂ, ಒಂದು ಶಾರ್ಟ್ ಫಿಲಿಮ್ ಸಹ ಮಾಡಿಲ್ಲ.
ಹ್ಞೂ
ಎಲ್ಲ ಮೂವಿನ ನೋಡ್ತಾನೆ ನಾನು ಬಂದಿರೋದು. ನಾನು ಪೇಪರಲ್ಲಿ ಕಥೆನ ಬರ್ಕೋಬೇಕಾದ್ರೆ ನಾನು ಒಂದು ಇಮ್ಯಾಜಿನ್ ಇತ್ತು ಸರ್, ಈ ಸೀನ್ ಇದೇ ಥರ ಬರುತ್ತೆ, ಈ ಥರ ಇದೇ ಥರ ನಾನು ತೋರಿಸ್ಬೇಕು ಅಂದರೆ ಒಂಥರ ನಾನು ಮೂವಿನ ನೋಡ್ಬಿಟ್ಟಿದ್ದೆ ಸರ್. ನಾನು ಕತೆ ಮಾಡಬೇಕಾದ್ರೇ ಶಾರ್ಟ್ ಬೈ ಶಾರ್ಟು ಮೂವಿ ಆ ಕ್ಯಾರೆಕ್ಟರ್ಸ್ನ ನೆನೆಸ್ಕೊಂಡು ನಾನು ಊಹೆ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಇದು ಈ ಥರ ತೆಗಿಬೇಕು ನಾನು, ಈ ಥರ ಆಗುತ್ತಾ, ಆ ಥರ ಸಾಥ್ ಕೊಡೋರು ನನಗೆ ಸಿಗ್ತಾರ ಟೆಕ್ನಿಷಿಯನ್ಸು, ಹ್ಞೂ ನನ್ನ ಕೈಲಿ ಫಸ್ಟು ಜನಕ್ಕೆ ಕನ್ವೆ ಮಾಡೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ನಾನು ನೋಡಿದೆ ಸರ್. ನೋಡಿದಾಗ ಸಿಕ್ಕು ಸರ್ ಒಳ್ಳೆ ಟೆಕ್ನಿಷಿಯನ್ಸ್. ನಮ್ಮ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಪ್ರತಿಯೊಂದು ದೃಶ್ಯವನ್ನು ಚೆನ್ನಾಗಿ ಜನಕ್ಕೆ ಕನ್ವೆ ಮಾಡೋ ಥರ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಎಡಿಟರ್ ಆಗಿರ್ಬೋದು, ಮತ್ತು ಅಲ್ಲಿ ಮೂವಿಯಲ್ಲಿ ಬರೋ ಪಾತ್ರಗಳು ಸಹ ಅವರು ತುಂಬ ಪರಕಾಯ ಪ್ರವೇಶ ಮಾಡಿದ್ದಾರೆ ಅವರೆಲ್ಲ ಪಾತ್ರಗಳಲ್ಲಿ. ಪ್ರತಿಯೊಬ್ಬರು ತಮ್ಮ ತಮ್ಮ ಒಂದು ಏನು ನಟನೆ ಏನಿದೆಲ್ವ ಅವ್ರ ಪಾತ್ರಕ್ಕೆ ಅಚ್ಚುಕಟ್ಟಾಗಿ ನಿಭಾಯಿಸಿ ಮೂವಿನ ಈ ಮಟ್ಟಕ್ಕೆ ತಂದಿದ್ದಾರೆ ಸರ್ ಇವತ್ತು.
ಸೊ ಇದರಲ್ಲಿ ಪ್ರೀಮಿಯರ್ ಶೋಗೆ ನಾನು ಕೂಡ ಅಟೆಂಡ್ ಆಗಿದ್ದೆ. ಅದರಲ್ಲಿ ಅತ್ಯಂತ ಅದ್ಧೂರಿಯಾಗಿ ಚಿತ್ರೀಕರಣ ಮಾಡಿದಿರಿ.
ಹೌದು ಸರ್,
ಅದರಲ್ಲಿ ನಟರಾಗಿರ್ಬೋದು, ಸಂಗೀತ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ನಿಮ್ಮ ನಿರ್ದೇಶನ ಆಗಿರ್ಬೋದು, ಎಲ್ಲದನ್ನು ಅದ್ಧೂರಿಯಾಗಿ ಬಂದಿದೆ.
ಹೌದು ಸರ್,
ಸೊ ಯಾಕಂದರೆ ಅದು ಕೆಲವೊಂದು ಫೈಟಿಂಗ್ ಸೀನ್ಗಳಾಗಿರ್ಬೋದು ಅಥವಾ ಈ ಏನೋ ಕೆಲವೊಂದು ಕಮರ್ಷಿಯಲ್ ಸಾಂಗ್ಸ್ಗಳನ್ನು ಹಾಕಿರತಕ್ಕದ್ದಾಗಿರ್ಬೋದು, ಎಲ್ಲಿ ಕಾಂಪ್ರಮೈಸ್ ಆಗಿಲ್ಲ.
ಹೌದು ಸರ್, ಹೌದು ಸರ್.
ಅಂದರೆ ಇದಕ್ಕೆ ಏನು ಯಾವ ರೀತಿ ಎಲ್ಲ ಬಜೆಟ್ ಅಥವಾ ಯಾವ ರೀತಿ ಅಂತ ಫಿನಾನ್ಷಿಯಲ್ ಹೆಂಗೆ ಸಪೋರ್ಟ್ ಆಯಿತು ಇದಕ್ಕೆ ಅಂತ?
ಫಿನಾನ್ಷಿಯಲಿ ಅಂತ ಅಂದ್ಬಿಟ್ರೆ ಸರ್, ನಾವು ಏನೋ ಸರ್ ಆ ಆ ಒಂದು ಈಗ ಅಂದರೆ ಪರ್ ಡೇ ಆ ದಿನ ಏನು ಬೇಕು ಆ ದಿನ, ಅಂದರೆ ನಾಳೆ ಶೂಟಿಗೆ ಹೋಗ್ತಾ ಇದ್ದೀವಿ, ಇವತ್ತು ನಮ್ಮ ಹತ್ರ ಬಜೆಟ್ ಎಷ್ಟಿದೆ ಅಂತ ನಾವು ನೋಡ್ಕೊಂಡಿಲ್ಲ ಸರ್.
ಹ್ಞೂ ಹ್ಞೂ
ಸರಿ, ಇವತ್ತು ನಮ್ಮ ಹತ್ರ ಒಂದಿಷ್ಟಿದೆ, ಒಂದು ಒಂದು ಚಿಕ್ಕ ಬಜೆಟ್ ಇದೆ, ಆ ಬಜೆಟ್ ತಗೊಂಡು ಹೋಗೋದು, ಆ ಪ್ಲ್ಯಾನ್ ಮಾಡ್ಕೊಳ್ಳೋದು, ಆಗಿಂದಾಗಲೇ ಪ್ಲ್ಯಾನ್ ಮಾಡ್ಕೊಂಡು ಶೂಟ್ಗೆ ಹೋಗೋದು ಸರ್.
ಹ್ಞೂ
ಪ್ರತಿಯೊಂದು ಸಾಂಗ್ಸ್ ಆಗಲಿ, ಪ್ರತಿಯೊಂದು ಸೀನ್ ಆಗಲಿ, ನಾವು ಅದಕ್ಕೆ ತಕ್ಕಂತೆ ಅದು ಎಷ್ಟಕ್ಕೆ ಬಜೆಟ್ ಆಗುತ್ತೋ ಅದಕ್ಕಂತೂ ಲೋ ಅಲ್ಲಿ ನಾವು ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಯಾವುದೊಂದು ಪ್ರಾಪರ್ಟಿ ಬೇಕಾಗಿರುತ್ತೆ ಬ್ಯಾಕ್ಗ್ರೌಂಡಲ್ಲಿ, ಒಂದು ದೊಡ್ಡ ರಿಚಾಗಿ ಒಂದು ಪ್ರಾಪರ್ಟಿ ಬೇಕಾಗಿರುತ್ತೆ. ಅದನ್ನು ನಾವು ತಗೊಂಡು ಪ್ರೊಡಕ್ಷನ್ ಕಡೆಯಿಂದ ಆಗಲಿಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂತಂದಾಗ ಅದು ಇಲ್ದಂಗೆ ಯಾವ ಥರ ಜನಕ್ಕೆ ತೋರಿಸ್ಬೋದು ಅಂದರೆ ಪ್ರತಿಯೊಂದು ದೃಶ್ಯ ಕವಿನ ಎಷ್ಟು ಸುಂದರವಾಗಿ ತೋರಿಸ್ಬೋದು ಅನ್ನೋದಕ್ಕೆ ನಾವು ಈ
ನಿಮ್ಮ ತಂದೆ ತಾಯಿಯವರು ಪ್ರೊಡ್ಯೂಸ್ ಮಾಡಿದ್ದಾರೆ.
ಹೌದು ಸರ್.
ಸೊ ನಕ್ಷತ್ರ ಪ್ರೊಡಕ್ಷನ್ ಅಂತ ಅನ್ಕೋತೀನಿ, right?
Yes sir, yes sir.
ಅದು ನಕ್ಷತ್ರ ಪ್ರೊಡಕ್ಷನ್ ಹೆಂಗೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಅದು ಹೆಂಗೆ ಹುಡ್ತು, ಅದು ಯಾರ್ದು, ಯಾಕೆ, ಅದು ಯಾವ ರೀತಿ ಸಹಕಾರ ಮಾಡ್ತು, ಮತ್ತೆ ಮುಂದೆ ಯಾವ ರೀತಿ ಸಹಕಾರ ಮಾಡಂಗಿದೆ ಅದಂತ?
ಹಾಂ ಹಾಂ ಸರ್, ನಕ್ಷತ್ರ ಎಂಟರ್ಟೈನ್ಮೆಂಟು ಅಂತಂದರೆ ನಮ್ಮ ಸಿನಿ ಜರ್ನಿಗೆ ಒಂದು ಸಿನಿ ಜನ ಮತ್ತು ಇಲ್ಲಿ ಬಳ್ಳಾರಿಯಲ್ಲಿ ಕೆಲವು ಕಲಾವಿದರಿಗೆ ಒಂಥರ ಮೊದಲನೇ ನೆರಳು, ಒಂಥರ ಊಟನೂ ಅಂತ ಹೇಳ್ಬೋದು ಸರ್, ಮೊದಲನೇ ತುತ್ತು ಅಂತಲೂ ಹೇಳ್ಬೋದು.
ಹ್ಞೂ ಹ್ಞೂ
ಅದೇ ನಕ್ಷತ್ರ ಎಂಟರ್ಟೈನ್ಮೆಂಟ್ ಬ್ಯಾನರಲ್ಲಿ ಎಷ್ಟೋ ಸಿನಿಮಾಗಳನ್ನ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಸರ್, ನನ್ನ ಮೊದಲನೇ ಒಂದು ಕನಸನ್ನು, ನನ್ನ ಒಂದು ಟ್ಯಾಲೆಂಟ್ನ ಮತ್ತು ಬಳ್ಳಾರಿ ಜಿಲ್ಲೆ ಇರೋ ಎಷ್ಟೋ ಆರ್ಟಿಸ್ಟ್ಗಳನ್ನ ಮತ್ತು ಕ ಟೆಕ್ನಿಷಿಯನ್ಸ್ಗೆ ಒಂದು ವೇದಿಕೆ ಕೊಟ್ಟಿರುವಂತಹ ಒಂದು ನಕ್ಷತ್ರ ಎಂಟರ್ಟೈನ್ಮೆಂಟ್ ಬ್ಯಾನರ್ಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ಸರ್. ಯಾಕಂದರೆ ನಮಗೆ ಈ ಮೂವಿ ಬಳ್ಳಾರಿ ಯಾಳ್ಪಿ ಸಿನಿಮಾ ಹಿಟ್ಟ ಆದಮೇಲೆ ಎಷ್ಟು ಮೂವೀಸು ನಮಗೆ ಆಫರ್ ಬರುತ್ತೋ ಅದು ನನಗೆ ಗೊತ್ತಿಲ್ಲ ಸರ್. ಯಾವ ಪ್ರೊಡ್ಯೂಸರ್ಸ್ ಯಾರು ಬರ್ತಾರೋ ಬರ್ತಾರೋ ಇಲ್ವೋ ಏನೋ ಗೊತ್ತಿಲ್ಲ ಸರ್. ಬಟ್ ಅವರು ಒಂದು ಹೇಳಿದ್ದಾರೆ, ನಕ್ಷತ್ರ ಎಂಟರ್ಟೈನ್ಮೆಂಟ್ ಪ್ರೊ ಪ್ರೊಡಕ್ಷನ್ ಕಡೆಯಿಂದ ಒಂದು ಹೇಳಿದ್ದಾರೆ, ಈ ಮೂವಿ ಮಾಡು, ಇದು ಆಗಲಿಲ್ಲ ಅಂದರೆ ನೆಕ್ಸ್ಟ್ ನಾವೇ ಪ್ರೊಡ್ಯೂಸ್ ಮಾಡ್ತೀವಿ, ಅದು ಆಗಲಿಲ್ಲ ಅಂದರೆ ನೆಕ್ಸ್ಟ್ ಮತ್ತೆ ಪ್ರೊಡ್ಯೂಸ್ ಮಾಡ್ತೀವಿ, ನೀವು ಗೆಲ್ಲೋವರೆಗೂ ಬಳ್ಳಾರಿಯಲ್ಲಿರೋ ಕೆಲವು ಕಲಾವಿದರು ಅವರ ಆಸೆ ಮತ್ತು ಅವ್ರ ಕನಸು ಈಡೋವರೆಗೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ, ನೀವು ಮಾಡ್ತಾ ಇರಿ ಅಂತಲೂ ಹೇಳಿದ್ದಾರೆ ಸರ್.
ಸೊ ರೈಟ್, ಇದು ಪ್ರೊಡಕ್ಷನ್ಸ್ ಅದು ಜವಾಬ್ದಾರಿ ಕೂಡ ನಿಮ್ಮ ಕುಟುಂಬದವರ ಮೇಲೆ ಬಿತ್ತು.
ಹೌದು,
ಒಂದು ಆಡಿಯೋ ರಿಲೀಸ್ ಕೂಡ ಆದರೂ ಅಟ್ಲೀಸ್ಟ್ ಬೇರೆಯವ್ರಿಗೆ ಅವಕಾಶ ಕೊಡ್ಬೋದಾಗಿತ್ತು, ಇಲ್ಲ ಅಂದ್ರೆ ಬೇರೆಯವರು ಮುಂದೆ ಬಂದಿರ್ಬೋದಾಗಿತ್ತಲ್ಲ. ಅದ್ರ ಅದು ಆ ಘಟನೆಗಳೇನಿದಾವೆ ಚಾನಲ್ಗಳ ಬಗ್ಗೆ?
ಅಂದರೆ ಚಾನಲ್ಸ್ ಹೇಳ್ತಿದ್ದಾರೆ ಸರ್, ಆಡಿಯೋ ಲೇಬಲ್ ಕಾರ್ಡ್ ಬಗ್ಗೆ ಅಂತಂದರೆ ಸರ್, ನಾವು ತಿರುಗಿದ್ವಿ ಸರ್, ಭಾಳ ಚಾನಲ್ಸ್ಗೆ ಹೋಗಿ ಅಪ್ರೋಚ್ ಆದ್ವಿ ಸರ್.
ಆಡಿಯೋ ಇದು.
ಅಪ್ರೋಚ್ ಆಗಿ ಸರ್ ನಾವು ಮೂವಿ ಸಾಂಗ್ಸ್ ಮಾಡಿದ್ದೀವಿ. ನಮ್ಮದು ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ಗ್ರಾಮ ಯಾಳ್ಪಿ ಅಂತ ನೈಜ ಘಟನಾಧಾರಿತವಾದ ಚಿತ್ರದಲ್ಲಿ ಮಾಡಿರೋ ಒಂದು ಕೆಲವು ಸಾಂಗ್ಸ್, ನಾಲ್ಕು ಸಾಂಗ್ಸ್ ಇದೆ, ದಯವಿಟ್ಟು ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿ ಸ್ವಲ್ಪ ಸಪೋರ್ಟ್ ಮಾಡಿ ಸರ್ ಹೊಸಬ್ರಿಗೆ ಅಂತ ಕೇಳಿದ್ವಿ. ತಿರುಗಿಸೋದು ಸರ್ ನಮ್ಮನ್ನ ಒಂದು ತಿಂಗಳಗಟ್ಟಲೆ ತಿರುಗಿಸೋದು ಸರ್. ಇಲ್ಲಿಂದ ನಾವು ಬೆಂಗಳೂರಿಗೆ ಹೋಗಿ ಅಲ್ಲಿ ಹಾಲ್ಟ್ ಆಗಿ ಎಲ್ಲ ಚಾನಲ್ಗಳಲ್ಲಿ ತಿರುಗಿ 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 ತಗೊಳ್ರಿ ತಗೊಳ್ರಿ, ಇವತ್ತು ಬರ್ರಿ, ನಾಳೆ ಬರ್ರಿ, ನಾಡ್ದು ಬರ್ರಿ, ಈ ಥರ ಹೇಳ್ತಾ ಇದ್ರು ಸರ್. ಅದಾದಮೇಲೆ ಸಾಂಗ್ಸ್ ನೋಡಿದ್ರು ಸರ್, ಎಲ್ಲರೂ ಸಾಂಗ್ಸ್ ನೋಡಿದ್ರು, ಅದ್ಭುತವಾಗಿ ಮೂಡಿ ಬಂದಿದೆಲ್ಲ ಸಾಂಗ್ಸು, ಯಾರು ಕ್ಯಾಮ್ರಾಮನ್ ಯಾರು, ಡೈರೆಕ್ಟರ್ ಯಾರು, ಲಿರಿಕ್ಸ್ ರೈಟರ್ ಯಾರು, ಸಿಂಗರ್ ಯಾರು, ಮ್ಯೂಸಿಕ್ ಡೈರೆಕ್ಟರ್ ಯಾರು ಅಂತ ಎಲ್ಲ ಕೇಳಿ ತುಂಬ ಕ್ಯೂರಿಯಾಸಿಟಿಯಿಂದ ಸಾಂಗ್ಸು ಎಲ್ಲ ನೋಡಿದ್ರು. ಮತ್ತು ಟ್ರೈಲರು ಟೀಸರು ತುಂಬ ಕ್ಯೂರಿಯಾಸಿಟಿಯಿಂದ ನೋಡಿದ್ರು. ಏನೋ ಒಂದು ವಿಶೇಷತೆ ಇದೆ ಈ ಸಿನಿಮಾದಲ್ಲಿ, ಬಟ್ ಗೆದ್ದೆ ಗೆಲ್ಲುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಶಂಸೆ ಮಾತುಗಳು ಮಾತಾಡಿದ್ರು ಸರ್. ಅದಾದಮೇಲೆ ನಾಳೆ ಬನ್ನಿ ಅಂತ ಹೇಳಿದ್ರು ಸರ್.
ಹ್ಞೂ
ಹಾಂ ಸರಿ, ಮತ್ತೆ ಕಾಲ್ ಮಾಡಿದ್ರು ಸರ್. ಕಾಲ್ ಮಾಡಿ ಸರ್ ನಾಳೆ ಇವತ್ತು ಬರ್ಬೇಕು ಅಂದ್ಕೊಂಡಿದ್ದೀವಿ, ಮತ್ತು ನಮ್ಮ ಸಾಂಗ್ಸ್ ನಿಮ್ಮ ಚಾನಲ್ಗೆ ಅಪ್ಲೋಡ್ ಮಾಡೋಕ್ಕೆ ಅಂತಂದರೆ, ಇಲ್ಲ ಎಲ್ಲ ಓಕೆ, ಬಟ್ ನೀವು ಹೊಸಬ್ರಲ್ವಾ, ಹಾಂ ಹೊಸಬ್ರಲ್ವಾ, ಅದಕ್ಕೆ ಸ್ವಲ್ಪ ಥಿಂಕ್ ಮಾಡ್ತಾ ಇದ್ದೀವಿ,
ಹ್ಞೂ ಹ್ಞೂ
ನೀವೇ ಬೇಕಾದರೆ ನಮ್ಗೆ ಅಮೌಂಟ್ ಕೊಡ್ರಿ, ನಾವು ಸಾಂಗ್ಸ್ ತೊಗೊತೀವಿ, ಅದೇ ಅಮೌಂಟಿಂದ ನಾವು ಪಬ್ಲಿಸಿಟಿ ಮಾಡ್ತೀವಿ ಮೂವಿನ, ನಿಮ್ಮ ಸಾಂಗ್ಸ್ನೆಲ್ಲ. ಇಲ್ಲಾಂದ್ರೆ ಸ್ವಲ್ಪ ಕಷ್ಟ, ಒಂದು ಆರು ತಿಂಗಳು ಆದಮೇಲೆ ನೋಡೋಣ, ಒಂದು ಆರು ಏಳು ತಿಂಗಳಾದಮೇಲೆ ಹೊಸಬ್ರು ಮ್ಯೂಸಿಕ್ ಡೈರೆಕ್ಟ್ರು ಹೊಸಬ್ರು, ಸಿಂಗರು ಹೊಸಬ್ರು, ಲಿರಿಕ್ಸ್ ರೈಟ್ರು ಹೊಸಬ್ರು, ಯಾರಾದರೂ ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ಏನೋ ಹೊಸಬ್ರು ಅಂದ ತಕ್ಷಣ ಏನೋ ಒಂಥರ ಬೆಲೆ ಕೊಡಲಿಲ್ಲ ಸರ್ ನಮಗೆ.
ಈಗ ಯಾಳ್ಪಿ ಸಿನಿಮಾ ಬಿಡುಗಡೆ ಹಂತದಲ್ಲಿದೆ.
ಹೌದು ಸರ್.
ಸೊ ಎಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀರಿ ಆ, ಅಥವಾ ಅದು ಆ ಬಿಡುಗಡೆಯ ಆ, ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಸರ್, ಬ ನಮ್ಮ ಯಾಳ್ಪಿ ಸಿನಿಮಾ ಇದೇ ಫೆಬ್ರವರಿ ಹದಿನೈದಕ್ಕೆ ನಟರಾಜ್ ಕಾಂಪ್ಲೆಕ್ಸಲ್ಲಿ ಗಂಗಾ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ ಸರ್. ಇದಕ್ಕೆ ತುಂಬ ಅದ್ಭುತವಾಗಿಯೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್. ಗ್ರ್ಯಾಂಡ್ ರಿಲೀಸ್ಗೆ
ಪ್ರಮೋಷನ್ದಲ್ಲಿ ಪ್ರಮೋಷನ್ದಲ್ಲಿ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಿ ಅದಕ್ಕೆಲ್ಲ?
ಪ್ಲ್ಯಾನಿಂಗ್ಸ್ ಇದೆ ಸರ್, ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ.
ಜನ ಜನರಿಗೆ ರೀಚ್ ಆಗಬೇಕಲ್ಲ ಅದು. ಹಾಂ ಹಾಂ
ಹೌದು ಹೌದು ಸರ್, ಹೌದು ಸರ್, ಮಾಡ್ತಾಯಿದ್ದೀವಿ ಸರ್, ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ, ನಮ್ಮೆಲ್ಲ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ಗ್ರಾಮ ಯಾಳ್ಪಿ ಅಂತ ಮಾಡಿರೋ ಒಂದು ಸಿನಿಮಾ ನೈಜ ಘಟನಾಧಾರಿತವಾದ ಒಂದು ಚಿತ್ರ ಅಂತಲೂ ಹೇಳ್ಬೋದು. ದಯವಿಟ್ಟು ಸಿನಿಮಾನ ನೋಡಿ, ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಕೊಡಿ, ಮತ್ತು ನಕ್ಷತ್ರ ಎಂಟರ್ಟೈನ್ಮೆಂಟ್ ಅನ್ನೋ ಈ ಬ್ಯಾನರ್ನ ಬೆಳೆಸಿ ಎಲ್ಲ ಕಲಾವಿದರಿಗೆ ಮತ್ತು ಟೆಕ್ನಿಷಿಯನ್ಸ್ಗೆ, ಮುಂಬರುವ ಡೈರೆಕ್ಟರ್ಗಳಿಗೆ ಇದೊಂದು ಸಂಸ್ಥೆ ಒಂದು ಆಸರೆ ಆಗಲಿ ಅಂತ ಕೇಳ್ಕೊತೀನಿ. ನಿಮ್ಮ ಬಳ್ಳಾರಿಯ ಆರ್ಟಿಸ್ಟ್ಗಳನ್ನ ಮತ್ತು ಡೈರೆಕ್ಟರ್ಗಳನ್ನ, ಟೆಕ್ನಿಷಿಯನ್ಸ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.
ಸೊ ರೈಟ್ ವೀಕ್ಷಕರೇ, ಇದು ಯಾಳ್ಪಿ ಸಿನಿಮಾದ ನಿರ್ದೇಶಕರಾದಂಥ ಓಬಳೇಶ್ ಅವರ ಮನದಾಳದ ಮಾತುಗಳಾಗಿದ್ದವು. ಸೊ ಅದೇ ರೀತಿ ಈ ಸಿನಿಮಾದ ನಾಯಕರಾದಂಥ ವಿಜಯ್ ಚಕ್ರವರ್ತಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರ ಜೊತೆ ಮುಂದೆ ವರ್ಷಂತೆ ಮಾತುಕತೆನ.